ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಇಂದು ಬಾದಾಮಿಯ ಪುರಸಭೆಯ ನೂತನ ಅಧ್ಯಕ್ಷರು ಪಾಂಡು ಕಟ್ಟಿಮನಿ ಮತ್ತು ಉಪಾಧ್ಯಕ್ಷರು ಲಕ್ಷ್ಮೀಬಾಯಿ ಕಮ್ಮಾರ್ ಇವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಕುಳಿತುಕೊಂಡು ಇವರಿಗೆ ಕಮ್ಮಾರ್ ಸಮಾಜದ ಅಧ್ಯಕ್ಷರು ಭೀಮಪ್ಪ ಕಮ್ಮಾರ್, ಹೇಮಣ್ಣ ಕಮ್ಮಾರ್, ಯಮನಪ್ಪ ಕಮ್ಮಾರ್ ಹಾಗೂ ಎಲ್ಲ ಕಮ್ಮಾರ್ ಸಮಾಜದ ಮುಖಂಡರು ಹಾಗೂ ಬಾದಾಮಿಯ ಪುರಸಭೆ ಕಾರ್ಯಕರ್ತರು ಸೇರಿ ಇವರಿಗೆ ಸನ್ಮಾನಿಸಿ ಅಭಿನಂದನೆ ತಿಳಿಸಿದರು. ವರದಿ ಹೊಳೆಯಪ್ಪ ಕುಂಬಾರ್.
ಅಲ್ಲ, ಮಾಡಕ್ ಬಂದವ್ರು ಮಾಡ್ಲಂತ. ಅವ್ರು ಮಾಡ್ಲಿ, ಈಗ ಅವ್ರು ಮಾಡ್ಲಿ. ನಾವೀಗ ಅದೇ ಮಾಡಿವಲ್ಲ, ಈಗ ಅವ್ರು ಮಾಡ್ಲಿ. ಕಾಗ್ಯಾರ ಬಂದ್ರು.
ಹ್ಞೂ ರೀ. ಕಡೆ ಕಡೆ ಕಡೆ.
ಇಲ್ಲಿ ನೋಡ್ರಿ ಕಡೆ. ಹಿರಿಯ ಹಿರಿಯರ ತಿನ್ನಿಸಲ ಬರ್ರಿ. ಮಾಮಾರ್ ಹಿರಿಯರು.
ಗೌಡ್ರ ಬರ್ರಿ, ಇಲ್ಲಿ ಬರ್ರಿ.
ನಿಂದ್ರಿ ನಿಂದ್ರಿ.
ಬರ್ರಿ.
ಬರ್ರಿ ಗೌಡ್ರ.
ಪೂರ ಇಡುವೆ ಮಾಡಿಬಿಡು, ಆ ಕಡೆ ಇದ್ದಾರೆ. ಹಾಂ, ಇಲ್ಲಿ ಇಲ್ಲ.